ಆಯ್ತಾ ಸತ್ಯ?
ಎಷ್ಟು?
9 ರೂಪಾಯಿ ತಲಾ ಮೂರ್ ಮೂರ್.
ಏ.
ಬಹುಮಾನ ಕೊಡ್ತೀವಿ ಅಲ್ಲಿ ನಮ್ಮ ಮನೆ ಬಲಕ್ಕ.
ಲಾಸ್ಟಿಗೆ.
ಆಯ್ತಾ ಈಗ ಲಾಸ್ಟ್ ವ್ಲಾಗ್.
ಲಾಸ್ಟಿಗೆ ಲೈನ್ನಾಗ ನಿಂದ್ರಸಾವ ಕೊಟ್ಟು ಕೊಟ್ಟು ಸಬ್ಸ್ಕ್ರೈಬ್ ಯಾರಿಗೆ?
ಹ್ಞೂ.
ಇಡು ಅಲ್ಲೇ ಕುರ್ಚಿ ಇಡು, ಹೋಗಲ್ಲಿ. ಅವ್ರ್ ನೋಡಲ್ಲಿ ಹೆಂಗ್ ಸಿಗ್ತಾನ ಹುಲಿ.
ಹಾಂ.
ಪೀಸ್ ಬ್ಯಾಡ ಹೇಳು ಪೀಸ್.
ಏ ಹುಲಿ, ಏ ಹುಲಿ, ಹುಲಿ, ಏ ಹುಲಿ, ಅದು ಬ್ಯಾಡ್ರೋ, ಇದು ತಿಕ್ರಿ, ಇದು ತಿಕ್ರಿ, ಇದು
ಹುಲಿ, ಅದು ಬ್ಯಾಡ, ಅದು ಬ್ಯಾಡ, ಅದು. ಆಯ್ತಲ್ಲ, ನೀರ್ ಹೊಡೆದ್ ಬಿಡ್ರಿ, ಸಾಕು.
ನೀರ್ ಹೊಡೆದ್ ಬಿಡ್ರಿ ಹುಲಿಗಳೇ.
ಸಾಕು ಹೇಳು, ಸಾಕು ಸಾಕು.
ಸಾಕು ಚಿಕ್ಕ, ಸಾಕು, ನೀರ್ ಹೊಡ್ರಿ. ನೀರ್ ಹೊಡಿ. ಏ ನೀರ್ ಹೊಡಿ ಬಾ. ಅಚ್ಚನಿ ಬಿಡು ಅಲ್ಲೇ ಪಾಲ್ತು.
ಗಾಲಿಗೆ ಗಾಲಿಗೆ ಸ್ವಲ್ಪ.
ಏ ಅವನಿಗೆ ಕೊಡು, ನೀ ಬ್ಯಾಡ, ಅಚ್ಚ ಕೊಡು ಅವ್ರಿಗೆ.
ಏ, ಅವ್ರಿಗೆ ಕೊಡು, ಅವ್ರಿಗೆ ಕೊಡು.
ಮತ್ ಹೊಡಿತಾರೆ.
ಒಲೆ ಒಲೆ.
ಏನ್ ಹೊಡಿತಾರೋ?
ಕೊಡು ಚಮ್ಮೆ, ಅವನಿಗೆ ಕೊಡು.
ಇರ್ಲಿ ಇರ್ಲಿ, ಬಾರಿ ಬಾರಿ ಬಾರಿ.
ಚೆನ್ನು ಚೆನ್ನಾಗತ್ಲೆ ಅದಾನ.
ಹೊಡಿ ಒಲೆ.
ಏ ಮುಂದೆ ಹೊಡಿ ಮುಂದ. ಏ ಅಲ್ಲಿ ಹೋಗ್ಬೇಡ, ಅಲ್ಲಿ ಬಂದ್ರು. ಏ ಈ ಕಡೆ ಇಟ್ರೆ, ಏ ಈ ಕಡೆ ಸಾಕ್ರೋ, ಈ ಕಡೆ ಸಾಕ್ರಿ. ನೀರ್ ಹೋಗ್ತಾರ ಇವ್ರ ಮನ್ಯಾಗ ಬೈತಾರ.
ನೋಡ್ಲಿ, ಅಚ್ಚ ಮಾಡ್ದ.
ಏಯ್ ನೀ ಯಾಕ್ ನಡ್ಸಿ ಅಲ್ಲ ಅವ್ರು?
ನೀ ಏನ್ ಹೇಳ್ತೀವಲ್ಲ ಮಾತು.
ಹ, ಏನು ಹೋಗುತ್ತಾನೋ?
ಓ ಇರ್ಲಿ ಇರ್ಲಿ ಇರ್ಲಿ.
ಏ.
ಇವ್ರು ಇರ್ಲಿಕ್ಕ ಕೆಲಸ ಆಗ್ತಿದ್ದಿಲ್ಲ ಇದು.
ಸಾಕೇನ್ಲೇ, ಸಾಕು, ನೀರು ವೇಸ್ಟ್
ಮುಂದಿನ
ಏ ಸಾಕು,
ಆತ.
ಟೈರ್.
ಅವ್ರ ಮನ್ಯಾಗ ಬೈತಾರ ಮತ್ತ.
ನೆಟ್ ತೊಗೊಂಡ್ ಹೊಡೆದಾರಂತೆ ಮತ್ತೆ.
ಏ ಸಾಕ್ ಬಿಡ್ರ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಬರ್ರಿ ಬರ್ರಿ, ಎಲ್ಲಿ ಬರ್ರಿ, ಲೈನ್ ಲೈನ್ ಹೊಡ್ರಿ ಬರ್ರಿ.
ಏ ಬರೀ.
ಏ ಅಲ್ಲ ಅಲ್ಲ, ಏ ಅಲ್ಲಿ ಅಲ್ಲಿ ಏ ಎಲ್ಲ ಮನಿಗ್ ತಗೊಂಡ್
ಇಲ್ಲ, ಮತ್ತೆ ಅಲ್ಲೇ ಅಲ್ಲಿ.
ಹಾ, ಮನಿಗೆ ಯಾಕೆ ಒಲೆ ಬ್ಯಾಡ.
ಅಲ್ಲೇ ನಡ್ರಿ ಮನಿಗೆ, ಮನಿಗ್ ತಗೊಂಡ್ ಅಲ್ಲಿ ರೋಡಿನ ಮ್ಯಾಗ ಕೊಡೋನು.
ಮತ್ತ ಅಲ್ಲಿ ಬೈ, ಇಲ್ಲೇ ಕೊಡೋಣ.
ನೆಟ್ ತೊಗೊಂಡ್ ಇಲ್ಲ ಮಾರ್ ಸುಮ್.
ಇಲ್ಲೇ ಬರ್ರಿ.
ಅಲ್ಲಿ.
ಏ ಬರ್ರೋ ಇಲ್ಲಿ.
ಏ ಬರೋ, ಬರ್ರಿ ಬರ್ರಿ.
ಬರ್ರಿ, ಒಟ್ರು ಬರ್ರಿ, ಲೈನ್ ಮಾಡ್ರಿ.
ಏ ಇಲ್ಲ, ಅದಿಟ್ ಅದಿಟ್ ಮೂರು ಮಂದಿ ಎತ್ಕೊಂಡಿಲ್ಲ, ಹೊಡಿ ಬರ್ರಿ ಅವ್ರು.
ಏ ಅವಂದಿಟ್ಟು ಹೊಡೆದ್ಬಿಡ, ಅವಂದಿಟ್ಟು ನೀರು.
ಇಲ್ಲಿ ಮುಂದಿನ ಗಾಲಿ ಹೊಡೆದಿಲ್ಲ. ಇಲ್ಲಿ ಇಲ್ಲಿ ಏನು ಅವರು ಅವ್ರ ಕಡೆಯವ್ರು ಯಾರು?
ಹೌದಾ ಹುಲಿಗಳೇ? ಏ ಬಿಡ್ರಿ ಬಿಡ್ರಿ, ಇಲ್ಲಿ ಇಟ್ಟ ಇಟ್ಟ ಹೊಡೆದು ಬಿಡ್ರಿ, ಇಲ್ಲಿ ಈಚೆ ಕಡೆ ಹೊಡ್ರಿ.
ಇಲ್ಲಿ ಇಲ್ಲಿ.
ಏ ಕೊಡು ಅಲ್ಲೇ ಅಚ್ಚೇ ನೀ ಪಾಚಿಲ್ಲ.
ಶುರು ಮಾಡಿದ್ರಪ್ಪ.
ಏ ಫಸ್ಟ್ ಬಹುಮಾನ ಯಾರು ಕೊಡು?
ಹ್ಞೂ.
ನೀವು ಕೊಡಂಗಿಲ್ಲ.
ಒಟ್ಟಿಗೆ ಅಟ್ಟೆ ಕೊಡತ್ತೆ ಮತ್ತೆ.
ಸುಮ್ಮ ಅಂತ ಇದು ಮೂರು. ಏ ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಇವನೇ ನಾ ಕೊಡು.
ಅವ ಸ್ವಲ್ಪ
ಏ, ಬರ್ರಿ ಇಲ್ಲಿ ಬಹುಮಾನ ಕೊಡ್ತೀವಿ ಬರ್ರಿ.
ಬರ್ರಿ ಬರ್ರಿ ಬರ್ರಿ, ಲೈನ್ ಹೊಡ್ರಿ ಅವ್ರು.
ಏ ಮೊದಲು ಒಂದು ನಿಂದ್ರಲ್ಲ.
ಅಲ್ಲಿ ಚರ್ಗಿ ಕೊಡು ಒಂದು.
ಏ ಒಟ್ ಏ ಏ ಬೇಗ ಮನೆ ಬಲ್ಲಿ ಇಟ್ಟು ಬರೋ.
ಏ, ಅವು ತಗೋರಿ, ಇವು ಎಲ್ಲ ತಗೋರಿ, ಮನಿ ಬಲ್ಲಿ ಇಟ್ಟು ಬರ್ರಿ. ಏ ಹಿಡಿ.
ಹೋಲಿ ಹೋಲಿ ಗಾಡಿ ನೀ ಬಿಡು.
ಏ ಇವ ಏನ್ ತೊಡಿತಾನ?
ವಾ ವಾ ವೈರ್ ವೈರು ವೈರು.
ಎಲ್ಲ ತೊಡಿತಾನಲ್ಲ. ಏ ಇಡ್ರಿ ಇಡ್ರಿ, ಎಲ್ಲಾರು ಹಿಡ್ರಿ, ಎಲ್ಲಾರು ಹಿಡಿದು ಒಯ್ರಿ. ಏ ಒಯ್.
ಹಾಂ ಹಾಂ ಹೇಳ್ತಾನ ನೋಡ, ಎಲ್ಲಿ ಹತ್ತು ಹೇಳ್ತಾನ ನಾವು ನಿಂದೋರ ನಡ್ರಿ.
ಏ
ಹಾ.
ಯಾಕೋ ಯಾಕ?
ಏ ಯಾಕೋ? ಏ ಯಾಕ ರೊಕ್ಕ ಇವ್ನಿ ಕಡಿಮೆ 2 ರೂಪಾಯಿ ನಿಮಗ.
ಕಡಿಮೆ ಇರ್ಲಿ ಇರ್ಲಿ.
ಹೋಗ ಅಲ್ಲಿ ಇಟ್ಟು ಬಾ.
ಬ್ಯಾಡ ಹೇಳು, ಇರ್ಲಿ.
ಏ ಇಲ್ಲಕ್ಕ.
ಮನಿಗ್ ಕರ್ಕೊಂಡ್ ಹೊಂಟಾನೆ.
ಏ ಇಲ್ಲಿ ನಿಂದ್ರ ಬರ್ರಿ ಇಲ್ಲಿ ಎಲ್ಲಾರು.
ಬರ್ರಿ, ಲೈನ್ ಹೊಡ್ರಿ.
ಫಸ್ಟ್ ಬಹುಮಾನ ಸಾತ್ವಿಕ್.
ಫಸ್ಟ್
ಏ
ಸಾತ್ವಿಕ್.
ಇಲ್ಲಿ ಬಾರು. ಎಟ್ಟು ಎಟ್ಟು ಕೊಡ.
ಏ
ಕೊಡೋ ನೀ.
ನಾಲ್ಕಲ್ಲ, ನಾಲ್ಕು ನಾಲ್ಕು ನಾಲ್ಕು.
ಹೇಯ್ ಹ್ಞೂ.
ಏ ಎಲ್ಲಾರು ಹಿಡ್ಕೊಂಡು 3 ರೂಪಾಯಿ ಅದಾವ ತೋರ್ಸ. ಏ ಇಲ್ಲೇ ನಿಂದ್ರ, ಮತ್ತ ಇಲ್ಲೇ ನಿಂದ್ರ, ಹಿಡ್ಕೊಂಡ್ ಹಿಂಗ ಹಿಡ್ಕೊಂಡ್ ನಿಂದ್ರ, ಹಿಂಗ
ಏ ಹಾಂ ಇಲ್ಲಕ್ಕ.
ಇಲ್ಲೇ ಹಿಡ್ಕೊಂಡ್ ನಿಂದ್ರ ಬಾ.
ಇರ್ಲಿ, ಹಾ ಇಟ್ಕೋ ಒಳಗೆ ಇಟ್ಕೊಂಬಿಡು.
ಸೆಕೆಂಡ್ ಬಹುಮಾನ ಸಮರ್ಥ.
ಹಾಂ ಸೆಕೆಂಡ್. ಏ ಕಡುವ.
ಏ ಕಿಶಾದ ಹಿಡ್ಕೊಬೇಡ, ಹಿಂಗ್ ತೋರ್ಸು ಹಿಂಗ.
ಹಂಗ್ ತೋರಿಸ್ರಿ, ಹಿಂಗ ಹಿಂಗ ಹಿಂಗ.
ಏಯ್ ಕೊಡ್ತೀನಿ.
ಥರ್ಡ್ ಬಹುಮಾನ ನೀನೇ.
ಹಾ ಇಲ್ಲಕ್ಕ, ಬಾರೋ ತಡ ತಡ.
ಅದಕ್ಕೆ ಹೇಳಿದ್ದು ಅವನಿಗೆ ನಾಲ್ಕು ಕೊಡು.
ಏ ಇವ್ನಿಗೆ 1 ರೂಪಾಯಿ ಎಕ್ಸ್ಟ್ರಾ ಕೊಡು.
ಹಾಯ್.
ಅದೇ ಹೇಳಿದ್.
ಥರ್ಡ್ ಬಹುಮಾನ ನಿನ್ನ ಹೆಸರು ಗೊತ್ತಿಲ್ಲ ಬೈ.
ಅವ್ನು ಭಾಳ.
ಏ ರೊಕ್ಕ, ಏ ರೊಕ್ಕ ಕ್ಲೀನ್ ಮಾಡಿ ಹಿಡ್ರಿ.
ಏ ಸೀದಾ ಹಿಡು, ಅಲ್ಲೇ ಬಿಡು ಅಂದೆ ನೋಡು.
ಏಯ್
ರೊಕ್ಕ ಕ್ಲೀನ್ ಮಾಡಲಿ.
ಏ ಇಲ್ಲ ತೋರ್ಸ್ರಿ. ಏ ಎಷ್ಟೆಷ್ಟು ರೂಪಾಯಿ ಕೊಟ್ಟ?
ತ್ರೀ.
Like and subscribe.
ಆ.
ನಿನಗೆ ಎಕ್ಸ್ಟ್ರಾ ಮಾಡಿಸ್ಕೊಂಡ್ ಚಾಕ್ಲೇಟ್ ಬೈ.